ಎಲ್ಲರಿಗೂ ಭದ್ರಾವತಿಯ ಎನ್ ಎಸ್ ಸುಬ್ರಹ್ಮಣ್ಯ ಮಾಡುವಂತಹ ನಮಸ್ಕಾರಗಳು. ಈ ದಿನ ನಾವು ಮಾತನಾಡುವಂಥ ವಿಷಯ ಕಷ್ಟ. ಕಷ್ಟ ಯಾರಿಗೂ ಬೇಡ, ಸುಖ ಅನ್ನೋದು ಎಲ್ಲರಿಗೂ ಬೇಕು. ಜೀವನ ಅನ್ನೋದು ಕಷ್ಟ ಸುಖಗಳ ಸಮ್ಮಿಶ್ರಣ ಆಗಿರುತ್ತೆ. ಏಕೆ ಅಂತ ಹೇಳಿದ್ರೆ, ತಾರಾಸು ಅವರು ಒಂದು ಮಾತನ್ನು ಹೇಳ್ತಾರೆ, ಜೀವನ ಎಂದರೆ ಸುಖ ಎಂದು ತಿಳ್ಕೊಂಡವನು ಸೋತ, ಕಷ್ಟ ಅಂತ ತಿಳ್ಕೊಂಡವನು ಕೂಡ ಸೋತ. ಹೀಗಾಗಿ ಬದುಕಿನಲ್ಲಿ ಕಷ್ಟಗಳು ಬಂದ ಮೇಲೆ ಸುಖ ಬಂದೇ ಬರುತ್ತೆ ಅನ್ನೋ ಒಂದು ಭಾವನೆ ಇದೆ. ಹಗಲು ರಾತ್ರಿಗಳಿದ್ದಂತೆ ಕಷ್ಟ ಸುಖಗಳು ಇದ್ದೇ ಇರುತ್ತೆ. ಈ ಕಷ್ಟ ಸುಖಗಳನ್ನು ನಾವು ಸಮವಾಗಿ ಹಂಚಿಕೊಳ್ತೀವಿ, ಸಮವಾಗಿ ನಾವು ಕಷ್ಟ ಸುಖಗಳನ್ನು ಎದುರಿಸ್ತೀವಿ ಅನ್ನೋ ಒಂದು ಭಾವನೆ ನಮ್ಮಲ್ಲಿ ಬಲವಾಗಬೇಕು. ಒಬ್ಬ ಶಿಷ್ಯ ಗುರುಗಳ ಹತ್ರ ಬಂದ, ನಮಗೆ ಕಷ್ಟವೇ ಬರ್ತಾ ಇದೆ, ಜೀವನವೇ ಬೇಜಾರಾಗಿದೆ ಅಂತ ಹೇಳ್ದ. ಅದಕ್ಕೆ ಗುರುಗಳು ಹೇಳಿದರು, ಕಷ್ಟ ಬಂದಾಗ ಬೆಂಗೊಟ್ಟು ಓಡೋದಲ್ಲ, ಜೀವನದಲ್ಲಿ ಎದುರಿಸಬೇಕು. ಕಷ್ಟ ಬಂದಾಗ ಎದುರಿಸಿದರೆ ಮಾತ್ರ ನಿನ್ನಲ್ಲಿ ಅಂತಸ್ಥೈರ್ಯ ಬಲವಾಗುತ್ತೆ. ಆದ್ದರಿಂದ ಕಷ್ಟ ಬಂದಾಗ ಯಾವುದೇ ರೀತಿಯಾದ ಹಿಂಜರಿಕೆ ಬೇಡ ಅಂತ ಅವರು ಅವನಿಗೆ ಸಾಂತ್ವನವನ್ನು ಹೇಳಿದರು. ಹಾಗೇನೆ ಈ ಕಷ್ಟ ಸುಖಗಳಿಗೆ ಕಾರಣ ಏನಪ್ಪ ಅಂತ ಹೇಳಿದ್ರೆ, ಕೆಲವು ಸಂದರ್ಭದಲ್ಲಿ ಆಧ್ಯಾತ್ಮಿಕ ದೃಷ್ಟಿಯಿಂದ ನೋಡಿದಾಗ ಅದಕ್ಕೆ ಪೂರ್ವಾರ್ಜಿತ ಕರ್ಮಗಳು ಕಾರಣ ಅಂತ ಹೇಳ್ತಾರೆ. ಇಲ್ಲಿ ಹೋದರೆ ಲೌಕಿಕ ದೃಷ್ಟಿಯಿಂದ ನೋಡಿದಾಗ ಕೆಲವು ಕಾರಣಗಳು ಇರುತ್ತೆ, ಇರಲಿ. ಏಕೆ ಅಂತ ಹೇಳಿದ್ರೆ, ನಾವು ತಿಳಿಯದೇ ಮಾಡಿದ ತಪ್ಪಿನಿಂದ ಕೂಡ ಕೆಲವು ಕಷ್ಟಗಳು ಬರುತ್ತವೆ. ಏಕೆ ಅಂತ ಹೇಳಿದ್ರೆ, ರಾಮಾಯಣದಲ್ಲಿ ಒಂದು ಮಾತು ಬರುತ್ತೆ. ಏನಪ್ಪ ಅಂತ ಹೇಳಿದ್ರೆ, ನಾವು ಬೆಳಕಿನಲ್ಲಿ ಇದ್ದಾಗ ನಮ್ಮ ನೆರಳು ನಮಗೆ ಕಾಣುತ್ತೆ, ಕತ್ತಲಲ್ಲಿರಬೇಕಾದ್ರೆ ನಮ್ಮ ನೆರಳು ಕೂಡ ಕಾಣೋದಿಲ್ಲ. ಹಾಗೆಯೇ ಕಷ್ಟಗಳು ಇದ್ದಾಗ ನಮ್ಮ ನೆರಳು ಕೂಡ ನಮ್ಮ ಜೊತೆಯಲ್ಲಿ ಇರೋದಿಲ್ಲ ಎನ್ನುವ ಮಾತನ್ನು ರಾಮಾಯಣದಲ್ಲಿ ಒಂದು ಮಾತು ಬರುತ್ತೆ. ಸುಖ ಬಂದಾಗ ಹಿಗ್ಗಬೇಡ, ದುಃಖ ಬಂದಾಗ ಕುಗ್ಗಬೇಡ ಎಂಬ ಕವಿವಾಣಿ ನಮಗೆ ಹೇಳುತ್ತೆ. ಕಷ್ಟಗಳು ಕೂಡ ದುಃಖವನ್ನೇ ತರುವಂಥದ್ದಾಗಿರುತ್ತೆ. ಕಷ್ಟಗಳಲ್ಲಿ ನಾನಾ ವಿಧ ಇರುತ್ತೆ, ಒಬ್ಬೊಬ್ಬರಿಗೆ ಒಂದೊಂದು ಕಷ್ಟ ಇರುತ್ತೆ.
ಅವರವರ ಕಷ್ಟ ಅವರವರಿಗೆ ಇರುತ್ತೆ. ಏಕೆಂದರೆ ಅವರವರ ಭಾವನೆಗೆ ತಕ್ಕಂತೆ ಅವರು ಎದುರಿಸ್ತಿರುವಂತಹ ಪರಿಸ್ಥಿತಿಗೆ ಅನುಗುಣವಾಗಿ ಕಷ್ಟಗಳು ಇರುತ್ತವೆ. ಕೆಲವರಿಗೆ ಬಡತನದ ಕಷ್ಟ ಇರುತ್ತೆ, ಕೆಲವರಿಗೆ ಆರೋಗ್ಯದ ಸಮಸ್ಯೆಗಳಿರುತ್ತೆ, ಅದೇ ಕಷ್ಟ ಅಂತ ಅವರು ಭಾವಿಸ್ಕೊಂಡು ಹೋಗ್ತಾರೆ. ಕೆಲವರಿಗೆ ಜೀವನವೇ ಕಷ್ಟ ಅನ್ನೋ ಒಂದು ಭಾವನೆ ಇರುತ್ತೆ. ಇನ್ನು ಕೆಲವರಿಗೆ ಅವರದೇ ಆದ ರೀತಿಯಲ್ಲಿ ಆಲೋಚನೆ ಮಾಡಿದಾಗ ಅಂತಹ ಕಷ್ಟಗಳು ಏನು ಅನ್ನೋದನ್ನು ಅವರವರಿಗೆ ಗೊತ್ತಿರುತ್ತೆ. ಒಬ್ಬ ವ್ಯಕ್ತಿ ಏನು ಮಾಡ್ದ, ಕಷ್ಟಗಳನ್ನು ಹೇಳ್ಕೋಬೇಕು ಅಂತೇಳಿ ಇನ್ನೊಬ್ಬ ವ್ಯಕ್ತಿಯ ಮನೆಗೆ ಹೋದ. ಆ ವ್ಯಕ್ತಿ ಕಷ್ಟಗಳನ್ನು ಕೇಳ್ದ. ಆ ಕಷ್ಟಗಳನ್ನು ಕೇಳಿ ತನ್ನ ಕಷ್ಟವನ್ನು ಹೇಳ್ಕೊಂಡ. ನೋಡಿ, ನನಗಿಂಥ ಕಷ್ಟ ಇದೆ ಅಂದಾಗ ಈ ವ್ಯಕ್ತಿಗೆ ಅನ್ನಿಸ್ತು, ಓ, ನಿಮ್ಮ ಕಷ್ಟದ ಮುಂದೆ ನನ್ನ ಕಷ್ಟ ಏನೂ ಇಲ್ಲ ಅನ್ನೋ ಒಂದು ತೀರ್ಮಾನಕ್ಕೆ ಬಂದ. ಅಂದರೆ ಕಷ್ಟಗಳನ್ನು ನಾವು ಇನ್ನೊಬ್ಬರಿಗೆ ಹೇಳಿದಾಗ ಕೇಳುವಂತಹ ಕಿವಿಗಳು ಸಾಂತ್ವನವನ್ನು ನುಡಿಯುವಂತೆ ಇರಬೇಕು, ಹೃದಯ ಇರಬೇಕು. ಏಕೆಂದರೆ ಕಷ್ಟಗಳನ್ನು ಯಾರು ಬೇರೆಯವರು ನಮ್ಮ ಕಷ್ಟವನ್ನು ಪರಿಹರಿಸ್ತಾರೆ ಅಂತ ಹೇಳೋದಿಲ್ಲ. ಆದರೆ ಕಷ್ಟಕ್ಕೆ ಒಂದು ಸಾಂತ್ವನ ಹೇಳೋದು, ಕೇಳುವ ಒಂದು ಕಿವಿಗಳಿದೆ ಅನ್ನುವ ಭಾವನೆ ಕಷ್ಟವನ್ನು ಎದುರಿಸುವ ವ್ಯಕ್ತಿಗೆ ಒಂದು ಧೈರ್ಯವನ್ನು ತುಂಬತ್ತೆ. ಇದನ್ನು ನಾವು ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಏಕೆ ಅಂತ ಹೇಳಿದ್ರೆ, ಇನ್ನೊಬ್ಬ ವ್ಯಕ್ತಿ ಹಾಗೆ ಅದೇ ಗುರುಗಳ ಹತ್ರ ಹೋದ. ಕಷ್ಟ ಬಂದಿದೆ, ಏನು ಮಾಡೋದು, ನನ್ನ ಕಷ್ಟ ನೀವು ಪರಿಹರಿಸ್ತೀರಾ ಅಂತ ಕೇಳಿದ. ನಿಮ್ಮ ಕಷ್ಟ, ನಿನ್ನ ಕಷ್ಟವನ್ನು ನಾನು ಪರಿಹರಿಸುವ ಹಾಗಿದ್ದರೆ ನಾನು ಏನು ಮಾಡ್ಬೋದು ಅಂತ ಗುರುಗಳು ಕೇಳಿದರು. ನಿನ್ನ ಕಷ್ಟಕ್ಕೆ ಬೇಕಾದ ವಸ್ತುವನ್ನು ಏನಾದರೂ ಮಾರ್ಗದರ್ಶನವನ್ನು ಮಾಡ್ಬೋದೇ ಹೊರತು ಅದಕ್ಕೆ ಬೇಕಾದ ಕಷ್ಟಗಳನ್ನೇ ನಿವಾರಣೆ ಮಾಡೋಕ್ಕೆ ನನ್ನ ಹತ್ರ ಯಾವುದೇ ರೀತಿಯಾದಂತಹ ಮಂತ್ರದಂಡವಿಲ್ಲ. ಇಂತಹ ಪರಿಸ್ಥಿತಿ ಬಂದಿದೆ, ಹೀಗಾಗಿದೆ ಅಂತ ಹೇಳಿಕೊಂಡಾಗ ಅವರು ಕಷ್ಟಗಳಿಗೆ ಒಂದು ಪರಿಹಾರವನ್ನು ಸೂಚಿಸ್ತಾರೆ. ಇನ್ನು ಕೆಲವರು ಏನು ಮಾಡ್ತಾರೆ, ದೇವಸ್ಥಾನಕ್ಕೆ ಹೋಗ್ತಾರೆ. ದೇವಸ್ಥಾನಕ್ಕೆ ಹೋಗಿ ತಮ್ಮ ಕಷ್ಟಗಳನ್ನು ದೇವರ ಬಳಿ ಹೇಳ್ಕೊಳ್ತಾರೆ. ಏನೋ ಒಂದು ಮಾರ್ಗೋಪಾಯ ಅವರ ಮನಸ್ಸಿಗೆ ಹೊಳೆಯುತ್ತೆ. ಇದನ್ನು ಗುರುಗಳಿಗೆ ಹೇಳಿದ್ದಾರೆ. ಹೀಗೆ ಕಷ್ಟಗಳನ್ನು ನಾವು ಎದುರಿಸಬೇಕಾದರೆ ತಾಳ್ಮೆ ಇರಬೇಕು. ಅದನ್ನೇ ವಾದಿರಾಜರು ಒಂದು ಮಾತನ್ನು ಹೇಳಿದ್ದಾರೆ. ಏನಪ್ಪ ಅಂತ ಹೇಳಿದ್ರೆ, ಕಷ್ಟ ಬಂದರೆ ತಾಳು ಕಂಗೆಡದೆ ಬಾಳು ಅನ್ನೋ ಒಂದು ಮಾತನ್ನು ಅವರು ನಮಗೆ ಹೇಳಿದ್ದಾರೆ. ಕಷ್ಟ ಬಂದಾಗ ಯಾವುದೇ ತಾಳ್ಮೆಯನ್ನು ಕಳ್ಕೊಳ್ಳದೆ ಕಷ್ಟವನ್ನು ನಾವು ಎದುರಿಸಬೇಕು. ಕಷ್ಟ ಬಂದಾಗ ನಾವು ಯಾವುದೇ ರೀತಿಯಾದಂತಹ ಅವಸರದ ನಿರ್ಧಾರವನ್ನು ನಾವು ತೆಗೆದುಕೊಳ್ಳಬಾರ್ದು.
ಏಕೆ ಅಂತ ಹೇಳಿದ್ರೆ ಕಷ್ಟಗಳು ಮನುಷ್ಯನಿಗೆ ಕಲ್ಲು ಮುಳ್ಳುಗಳು ಇದ್ದಂತೆ. ಆ ಮುಳ್ಳಿನ ಹಾದಿಯನ್ನು ನಾವು ಕ್ರಮಿಸಲೇಬೇಕು. ಏಕೆ ಅಂತ ಹೇಳಿದ್ರೆ ರಾತ್ರಿ ಕಳೆದ ಮೇಲೆ ಬೆಳಗಾಗುವುದು ಎಷ್ಟು ಸತ್ಯವೋ ಹಾಗೆಯೇ ಕಷ್ಟಗಳು ಕಳೆದ ಮೇಲೆ ಸುಖವೂ ಕೂಡ ಬರುತ್ತೆ. ಇನ್ನೊಬ್ಬರು ಗುರುಗಳು ಹೇಳ್ತಾ ಇದ್ರು, ಈ ಕಷ್ಟ ಸುಖ ಅಂದರೆ ಏನಪ್ಪ ಅಂತ ಹೇಳಿದ್ರೆ, ಈ ಒಂದು ಕಷ್ಟ ಕಳೀತು ಅಂದರೆ ನಮ್ಮ ಹೆಗಲಿನ ಹೊರೆ ತಲೆ ಮೇಲೆ ಹೋದಂತೆ, ತಲೆಯ ಹೊರೆ ಇನ್ನೊಂದು ಭುಜದ ಮೇಲೆ ಬಂದಂತೆ, ಈ ರೀತಿ ಕಷ್ಟಗಳು ಏನಾಗುತ್ತೆ, ವರ್ಗಾವಣೆ ಆಗ್ತಾ ಇರುತ್ತೆ. ಹೀಗಾಗಿ ನಿರಂತರವಾಗಿ ಸುಖ ಅಂತ ನಾವು ಭಾವಿಸೋದಕ್ಕೆ ಆಗೋದಿಲ್ಲ ಅಂತ ನಾವು ಹೇಳ್ಬೋದು. ಇನ್ನೊಬ್ಬರು ಒಂದು ಕಡೆ ನಾನು ಓದಿದ್ದ ನೆನಪು, ಜೀವನದಲ್ಲಿ ಅಥವಾ ಜೀವನ ಅನ್ನೋದು ಒಂದು ರೈಲಿದ್ದಂಗೆ, ಅದು ಸುಖ ಎನ್ನುವ ನಿಲ್ದಾಣದಲ್ಲಿ ಒಂದು ನಿಮಿಷ ನಿಲ್ಲತ್ತೆ ಅಂತ. ಇನ್ನು ಕವಿ ಗೋಪಾಲಕೃಷ್ಣ ಅಡಿಗರು ಹೇಳ್ತಾರೆ, ಅಳುವ ಕಡಲೊಳು ತೇಲಿ ಬರುತ್ತಲಿದೆ ನಗೆಯ ಹಾಯಿ ದೋಣಿ ಅಂತ ಒಂದು ಮಾತನ್ನು ಕೂಡ ಹೇಳ್ತಾರೆ. ಏಕೆ ಅಂತ ಹೇಳಿದ್ರೆ ಯುಗಾದಿ ದಿನ ನಾವು ಏನು ಮಾಡ್ತೀವಿ, ಬೇವು ಬೆಲ್ಲವನ್ನು ಸ್ವೀಕರಿಸ್ತೀವಿ. ಏಕೆ ಅಂತ ಹೇಳಿದ್ರೆ ಸಮಚಿತ್ತದಿಂದ ಬಾಳಬೇಕು, ಸುಖ ದುಃಖಗಳನ್ನು ಒಂದೇ ರೀತಿ ನೋಡಬೇಕು ಎಂಬ ಭಾವನೆ ನಮ್ಮಲ್ಲಿ ಜಾಗೃತವಾಗಲಿ ಅಂಥೇಳಿ ನಾವು ಅದನ್ನು ಎದುರಿಸೋದಕ್ಕೆ ಮನಸ್ಥೈರ್ಯವನ್ನು ಮಾಡಿಕೊಳ್ತೀವಿ. ಅದು ಪ್ರತಿ ವರ್ಷವೂ ಕೂಡ ಇದು ನಿರಂತರವಾಗಿ ನಡೀತಾ ಇರುತ್ತೆ. ಒಂದು ವರ್ಷದಲ್ಲಿ ನಾವು ನಾನಾ ಬಗೆಯ ಕಷ್ಟಗಳನ್ನು ಅನುಭವಿಸಿರ್ತೀವಿ. ಕಷ್ಟಗಳನ್ನು ಪರಿಹಾರ ಮಾಡೋದಕ್ಕೆ ನಾವು ಜ್ಯೋತಿಷ್ಯರ ಮೊರೆ ಹೋಗ್ತೀವಿ, ಅವರು ಹೇಳಿದಂತಹ ಪರಿಹಾರಗಳನ್ನು ಕೂಡ ಮಾಡ್ತೀವಿ. ಹಾಗೆಯೇ ಅಂದರೆ ಇವೆಲ್ಲ ಏನಪ್ಪ ಅಂತ ಹೇಳಿದ್ರೆ ನಮ್ಮ ಮಾನಸಿಕ ನೆಮ್ಮದಿಗಾಗಿ ಒಂದು ಧೈರ್ಯವನ್ನು ತುಂಬಿಕೊಂಡು ಅದನ್ನು ನಾವು ನಡಿತೀವಿ. ಅಂದರೆ ಕಷ್ಟ ಪರಿಹಾರ ಆಗತ್ತಾ ದೈವವನ್ನು ಮೊರೆ ಹೋಗೋದನ್ನು? ಖಂಡಿತವಾಗಿಯೂ ಆಗತ್ತೆ. ಕೆಲವರ ಅನುಭವಕ್ಕೆ ಕೂಡ ಅದು ಬಂದಿದೆ. ಹೀಗಾಗಿ ಕಷ್ಟಗಳು ತಾತ್ಕಾಲಿಕ, ನಿರಂತರವಾದ ಕಷ್ಟ ಯಾರಿಗೂ ಇರೋದಿಲ್ಲ. ಆದ್ದರಿಂದ ಧೈರ್ಯವಾಗಿ ಕಷ್ಟಗಳನ್ನು ಎದುರಿಸಿ ನಾವು ಮುನ್ನಡೆಯಬೇಕಾಗುತ್ತದೆ. ಏಕೆ ಅಂತ ಹೇಳಿದರೆ ಒಂದು ಸಣ್ಣ ಹುಡುಗ ಹೇಳ್ತಾ ಇತ್ತು, ನಾಳೆಯಿಂದ ಪರೀಕ್ಷೆ ಓದ್ಕೋಬೇಕು, ಕಷ್ಟ ನನಗೆ ಅಂತ ಒಂದು ಸಣ್ಣ ಹುಡುಗ ಹೇಳ್ತಾ. ಅಂದರೆ ಅವರವರ ಕಷ್ಟ ಅವರವರಿಗೆ ಆಗತ್ತೆ, ಇರುತ್ತೆ. ಹಾಗೆಯೇ ಒಬ್ಬೊಬ್ಬರಿಗೆ ಒಂದೊಂದು ಥರದಲ್ಲಿ ಕಷ್ಟ ಇರುತ್ತೆ. ಆ ಕಷ್ಟಗಳನ್ನು ಅವರವರದೇ ಆದ ಕಷ್ಟಗಳನ್ನು ಅವರವರದೇ ಆದ ರೀತಿಯಲ್ಲಿ ಅವರು ಎದುರಿಸುವುದನ್ನೇ ಕಂಡುಕೊಳ್ಳಬೇಕು. ಜೀವನ ಅನ್ನೋದು ಒಂದು ಕಲೆ. ಆ ಕಲೆಯನ್ನು ನಾವು ಅರಿತು ಬಾಳಿದರೆ ಸುಖ, ಇಲ್ಲದೆ ಹೋದರೆ ಕಷ್ಟ. ಏಕೆ ಅಂತ ಹೇಳಿದರೆ ನಮ್ಮ ಅನುಭವ ನಮಗೆ ದಾರಿ ತೋರಿಸುತ್ತೆ, ಕಷ್ಟಗಳನ್ನು ಎದುರಿಸೋಕ್ಕೆ ನಮ್ಮನ್ನು ಸನ್ನದ್ಧರನ್ನಾಗಿ ಮಾಡುತ್ತೆ. ಇನ್ನೊಂದು, ನಾವು ಬೇರೆಯವರ ಕಷ್ಟವನ್ನು ನೋಡಿದಾಗ ನಮಗೆ ಎಷ್ಟು ಸುಖವಿದೆ ಅನ್ನೋದು ನಮಗೆ ಅರ್ಥ ಆಗತ್ತೆ. ಹೀಗಾಗಿ ಬೇರೆಯವರ ಕಷ್ಟವನ್ನು ನೋಡಿದಾಗ ಮಾತ್ರ ನಮಗೆ ನಮ್ಮ ಕಷ್ಟದ ಅರಿವು ನಮಗೆ ಅರ್ಥ ಆಗತ್ತೆ. ತುಲನೆ ಮಾಡಿಕೊಂಡಾಗ ನಮಗೆ ಒಂದು ರೀತಿಯಾದಂತಹ ಸಮಾಧಾನ ಸಿಗತ್ತೆ. ಏಕೆ ಅಂತ ಹೇಳಿದ್ರೆ, ಕಷ್ಟಗಳನ್ನು ಯಾರ ಮುಂದೆ ಹೇಳ್ಕೋಬೇಕು, ಯಾರ ಮುಂದೆ ಹೇಳ್ಕೋಬಾರ್ದು ಅನ್ನೋದನ್ನು ಆ ಮನುಷ್ಯ ತನ್ನ ವಿವೇಚನೆಯಿಂದ ನಿರ್ಧಾರವನ್ನು ಮಾಡಬೇಕಾಗತ್ತೆ. ಆ ಕಷ್ಟಗಳಿಗೆ ಏನಾದ್ರು ಒಂದು ಸಲಹೆ ಸೂಚನೆ ಸಿಕ್ಕರೆ ಅದನ್ನು ಅವನು ಅನುಸರಿಸಿಕೊಂಡು ಆ ಕಷ್ಟವನ್ನು ನೀಗಿಸಿಕೊಳ್ಳೋ ಒಂದು ಪ್ರಯತ್ನವನ್ನು ಅವನು ಮಾಡಬೇಕಾಗತ್ತೆ. ಇಲ್ಲದೆ ಹೋದರೆ ಏನಾಗತ್ತೆ ಅಂತ ಹೇಳಿದ್ರೆ ಆತನಿಗೆ ಪರಿಹಾರ ಸಿಕ್ಕೋದೇ ಇಲ್ಲ. ಹೀಗಾಗಿ ಕಷ್ಟ ಬಂತು ಅಂತ ಹೆದರ್ಕೊಳ್ಳದೆ ಜೀವನದಲ್ಲಿ ಮುನ್ನುಗ್ಗಲೇಬೇಕು. ಆತನ ಕಷ್ಟವನ್ನು ಆತನೇ ಎದುರಿಸಬೇಕು. ಏಕೆ ಅಂತ ಹೇಳಿದ್ರೆ, ನಾವು ಗ್ರೌಂಡಲ್ಲಿ ಅಥವಾ ಫುಟ್ಬಾಲ್ ಸ್ಟೇಡಿಯಮಲ್ಲಿ ಇರ್ತೀವಿ ಅಂದ್ಕೊಳ್ಳೋಣ. ಬಾಲ್ ಬಂದರೆ ಅಥವಾ ಚೆಂಡು ಬಂದರೆ ನಾವೇ ಅದನ್ನು ಎದುರಿಸಬೇಕೇ ಹೊರತು ಬೇರೆಯವರು ನೋಡ್ತಾ ಇರ್ತಾರೆ ನಾವು ಹೇಗೆ ಆಡ್ತೀವಿ. ಜೀವನ ಒಂದೊಂದಕ್ಕೆ ನಾವು 16 ರೀತಿಯಲ್ಲಿ ಒಂದು ವ್ಯಾಖ್ಯಾನವನ್ನು ಕೊಡ್ತಾರೆ. ಏನಪ್ಪ ಅಂತ ಹೇಳಿದ್ರೆ, ಜೀವನ ಒಂದು ಆಟ ಆಡು, ಜೀವನ ಒಂದು ಹೋರಾಟ, ಹೋರಾಟ ಮಾಡಿ ಗೆಲ್ಲು. ಜೀವನದ ಬಗ್ಗೆ ಈ ರೀತಿಯಾಗಿ 16 ವ್ಯಾಖ್ಯಾನಗಳನ್ನು ಕೊಡ್ತಾರೆ. ಆ ವ್ಯಾಖ್ಯಾನಗಳನ್ನು ನೋಡಿದಾಗ ಜೀವನವನ್ನು ನಾವು ಅರ್ಥ ಮಾಡಿಕೊಂಡು ಹೋಗಬೇಕಾಗತ್ತೆ. ಹೀಗಾಗಿ ಕಷ್ಟಗಳನ್ನು ಎದುರಿಸಬೇಕು ಅಂತ ಹೇಳಿದ್ರೆ ನಮ್ಮ ಮನಸ್ಸು ಬಲವಾಗಬೇಕಾಗತ್ತೆ. ಹೀಗಾಗಿ ಆ ಮನಸ್ಸು ಬಲವಾಗಿ ಇಟ್ಟುಕೊಂಡು ಕಷ್ಟಗಳನ್ನು ಎದುರಿಸಿ ನಾವು ಜೀವನದಲ್ಲಿ ಮುನ್ನಡೆಯೋಣ, ಹಾಗೆ ಒಳಿತನ್ನು ಕಾಣೋಣ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ.